ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಸರಳವಾದ ವಿಷಯದ ಬಗ್ಗೆ ಮಾತಾಡೋಣ. ನಾವು ಕಂಪ್ಯೂಟರ್ನಲ್ಲಿ ಒಂದು ಕ್ಲಿಕ್ ಮಾಡ್ತೀವಲ್ಲ, ಆ ಒಂದೇ ಒಂದು ಕ್ಲಿಕ್ ಹಿಂದೆ ಏನೆಲ್ಲ ನಡೆಯುತ್ತೆ ಅಂತ ನೋಡೋಣ. ಈ ಪಯಣದಲ್ಲಿ ಕಂಪ್ಯೂಟರ್ನ ಒಳಗಡೆ ಏನೇನಿದೆ, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋ ವಿಷಯಗಳನ್ನ ತಿಳ್ಕೊಳ್ಳೋಣ. ಹಾಗಿದ್ರೆ ಶುರು ಮಾಡೋಣವಾ? ಹೌದು, ನಾವು ಸುಮ್ಮನೆ ಕೀಬೋರ್ಡ್ ಮೇಲೆ ಬೆರಳಾಡಿಸ್ತೀವಿ, ಇಲ್ಲಾಂದ್ರೆ ಮೌಸ್ ಕ್ಲಿಕ್ ಮಾಡ್ತೀವಿ. ಆದ್ರೆ ಆ ಸ್ಕ್ರೀನ್ ಹಿಂದೆ ಇರೋ ಆ ಬಾಕ್ಸ್ ಒಳಗೆ ನಿಜವಾಗಿ ಏನ್ ನಡೀತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ? ಬನ್ನಿ, ಇವತ್ತು ಆ ಪಯಣವನ್ನೇ ಶುರು ಮಾಡೋಣ.
ಸರಿ, ಆ ಬಾಕ್ಸ್ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಎಲ್ಲದಕ್ಕಿಂತ ಮೊದಲು ಒಂದು ಪ್ರಶ್ನೆಗೆ ಉತ್ತರ ತಿಳ್ಕೋಬೇಕು. ಅದೇನಪ್ಪಾ ಅಂದ್ರೆ, ಕಂಪ್ಯೂಟರ್ ಅಂದ್ರೆ ಏನು?
ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಕಂಪ್ಯೂಟರ್ ಅನ್ನೋದೊಂದು ಎಲೆಕ್ಟ್ರಾನಿಕ್ ಡಿವೈಸ್. ನಾವದಕ್ಕೆ ಒಂದಿಷ್ಟು ಡೇಟಾ ಅಂದ್ರೆ ಮಾಹಿತಿ ಕೊಡ್ತೀವಿ. ಅದು ನಾವು ಕೊಟ್ಟಿರೋ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಆ ಡೇಟಾನ ಪ್ರಾಸೆಸ್ ಮಾಡಿ ನಮಗೆ ಬೇಕಾದ ರಿಸಲ್ಟ್ ಕೊಡುತ್ತೆ, ಅಷ್ಟೇ. ಇನ್ನೊಂದು ರೀತಿ ಹೇಳೋದಾದ್ರೆ, ಇದೊಂದು ಸೂಪರ್ ಅಡ್ವಾನ್ಸ್ಡ್ ಡೇಟಾ ಪ್ರಾಸೆಸರ್. ನೋಡಿ, ಕಂಪ್ಯೂಟರ್ಗಳಲ್ಲಿ ಸಾಮಾನ್ಯವಾಗಿ ಎರಡು ಥರ ಇರುತ್ತೆ. ಒಂದು ಅನಲಾಗ್, ಇನ್ನೊಂದು ಡಿಜಿಟಲ್. ಅನಲಾಗ್ ಕಂಪ್ಯೂಟರ್ಗಳು ಉದಾಹರಣೆಗೆ ಹವಾಮಾನದ ತಾಪಮಾನ, ಗಾಳಿಯ ಒತ್ತಡ, ಈ ಥರದ ನಿರಂತರವಾಗಿ ಬದಲಾಗೋ ಡೇಟಾನ ಅಳತೆ ಮಾಡುತ್ತೆ. ಆದರೆ ನಾವು ದಿನನಿತ್ಯ ಬಳಸೋ ಡಿಜಿಟಲ್ ಕಂಪ್ಯೂಟರ್ಗಳು ಹಾಗಲ್ಲ. ಅವುಗಳಿಗೆ ಪ್ರತಿಯೊಂದು ವಿಷಯನೂ ಕೇವಲ ಎರಡು ಸಂಖ್ಯೆಗಳಲ್ಲಿ ಅರ್ಥ ಆಗೋದು, 0 ಮತ್ತು 1. ಇದನ್ನೇ ಬೈನರಿ ಅಂತ ಕರೆಯೋದು. ಇದರಿಂದನೇ ಅವು ಅಷ್ಟು ನಿಖರವಾಗಿ ಕೆಲಸ ಮಾಡೋದು. ಸೊ ನಮ್ಮ ಇವತ್ತಿನ ಪಯಣ ನಡೆಯೋದು ಇದೇ ಡಿಜಿಟಲ್ ಜಗತ್ತಿನಲ್ಲಿ. ಓಕೆ, ಕಂಪ್ಯೂಟರ್ ಅಂದ್ರೆ ಏನು ಅಂತ ಗೊತ್ತಾಯ್ತಲ್ವಾ? ಹಾಗಿದ್ರೆ ನಾವು ಮಾಡೋ ಆ ಕ್ಲಿಕ್ ತನ್ನ ಪಯಣದ ಮೊದಲ ಹೆಜ್ಜೆ ಎಲ್ಲಿಡುತ್ತೆ ಅಂತ ನೋಡೋಣ. ಅಂದ್ರೆ ನಾವು ಕೊಡೋ ಮಾಹಿತಿಯ ಮಷೀನ್ ಒಳಗಡೆ ಎಂಟರ್ ಆಗೋದು ಹೇಗೆ? ಈ ಕೆಲಸ ಮಾಡೋದೇ Input ಡಿವೈಸ್ಗಳು. ಇವು ನಮಗೂ ಕಂಪ್ಯೂಟರ್ಗೂ ಮಧ್ಯೆ ಒಂದು ಟ್ರಾನ್ಸ್ಲೇಟರ್, ಅಂದ್ರೆ ಅನುವಾದಕನ ಥರ ಕೆಲಸ ಮಾಡುತ್ತೆ. ನಾವು ಕೊಡೋ ಪ್ರತಿಯೊಂದು ಕಮಾಂಡನ್ನು ತಗೊಂಡು ಕಂಪ್ಯೂಟರ್ಗೆ ಅರ್ಥ ಆಗೋ ಭಾಷೆ, ಅಂದ್ರೆ ಅದೇ 0 ಮತ್ತೆ 1ರ ಭಾಷೆಗೆ, ಬೈನರಿ ಭಾಷೆಗೆ ಕನ್ವರ್ಟ್ ಮಾಡಿ ಕೊಡುತ್ತೆ.
ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಕೀಬೋರ್ಡ್. ನಾವು ಅದರ ಮೇಲೆ ಒಂದು ಕೀ ಪ್ರೆಸ್ ಮಾಡಿದಾಗ ಅದು ಸ್ಕ್ರೀನ್ ಮೇಲೆ ಒಂದು ಅಕ್ಷರ ತೋರ್ಸತ್ತೆ ನಿಜ. ಆದ್ರೆ ಅದರ ಹಿಂದೆ ಕಂಪ್ಯೂಟರ್ಗೆ ಅರ್ಥ ಆಗೋ ಥರ ಒಂದು ಸ್ಪೆಷಲ್ ಡಿಜಿಟಲ್ ಕೋಡ್ ಕಳ್ಸತ್ತೆ.
ಇದೇ ರೀತಿ ನಮ್ಮ ಮೌಸ್ ಕೂಡ ಕೆಲಸ ಮಾಡುತ್ತೆ. ನಾವು ಕೈಯಲ್ಲಿ ಅದನ್ನ ಆಡಿಸೋದನ್ನ ಸ್ಕ್ರೀನ್ ಮೇಲಿನ ಆ ಪಾಯಿಂಟರ್ನ ಚಲನೆಯಾಗಿ, ಅಂದ್ರೆ ಡಿಜಿಟಲ್ ಕಮಾಂಡ್ ಆಗಿ ಕನ್ವರ್ಟ್ ಮಾಡೋದೇ ಅದರ ಕೆಲಸ.
Input ಡಿವೈಸ್ಗಳು ಅಂದ್ರೆ ಬರೀ ಕೀಬೋರ್ಡ್, ಮೌಸ್ ಅಷ್ಟೇ ಅಲ್ಲ, ಇನ್ನೂ ಬಹಳ ಇವೆ. ಉದಾಹರಣೆಗೆ ಬಾರ್ಕೋಡ್ ರೀಡರ್. ನಾವು ಶಾಪಿಂಗ್ ಮಾಲ್, ಅಂಗಡಿಗಳಲ್ಲೆಲ್ಲ ನೋಡ್ತೀವಲ್ಲ, ಅದು ಲೇಸರ್ ಬಳಸಿ ಆ ಕಪ್ಪು ಬಿಳಿ ಲೈನ್ಗಳನ್ನು ಓದಿ ನೇರವಾಗಿ ಇನ್ಫಾರ್ಮೇಷನನ್ನ ಕಂಪ್ಯೂಟರ್ಗೆ ಕಳಿಸ್ಬಿಡುತ್ತೆ. ಹೀಗೆ ಡೇಟಾ ಹಲವು ರೂಪದಲ್ಲಿ ಕಂಪ್ಯೂಟರ್ ಒಳಗಡೆ ಬರುತ್ತೆ.
ಓಕೆ, ನಾವು ಕೊಟ್ಟ Input ಈಗ ಕಂಪ್ಯೂಟರ್ ಒಳಗಡೆ ಬಂತು. ಇವಾಗ ಅದರ ನೆಕ್ಸ್ಟ್ ಸ್ಟಾಪ್ ಎಲ್ಲಿ?
ಅದು ನೇರವಾಗಿ ಹೋಗೋದು ಕಂಪ್ಯೂಟರ್ನ ಬ್ರೈನ್ಗೆ. ಅದನ್ನೇ ನಾವು CPU ಅಂದ್ರೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಕರೆಯೋದು. ಹೌದು, CPU ಕಂಪ್ಯೂಟರ್ನ ಮೆದುಳು ಅಂತ ಹೇಳ್ತಾರಲ್ಲ, ಅದು ಅಕ್ಷರಶಃ ನಿಜ. ನಾವು ಕೊಡೋ ಪ್ರತಿಯೊಂದು ಕಮ್ಯಾಂಡ್ನ ಹಿಂದಿರೋ ಯೋಚನೆ, ಲೆಕ್ಕಾಚಾರ, ಡಿಸಿಷನ್ ಮೇಕಿಂಗ್ ಎಲ್ಲವೂ ನಡೆಯೋದು ಇದೇ CPU ಒಳಗಡೆನೆ. ಈ ಬ್ರೇನ್ ಒಳಗಡೆ ಮುಖ್ಯವಾಗಿ ಎರಡು ಭಾಗಗಳಿವೆ. ಮೊದಲನೆಯದು ALU ಅಂದ್ರೆ ಅರಿಥ್ಮೆಟಿಕ್ ಮತ್ತು ಲಾಜಿಕ್ ಯೂನಿಟ್. ಇದು ಕಂಪ್ಯೂಟರ್ನ ಕ್ಯಾಲ್ಕುಲೇಟರ್ ಇದ್ದಾಗೆ ಎಲ್ಲ ಥರದ ಗಣಿತ, ಲಾಜಿಕ್ ಲೆಕ್ಕಾಚಾರಗಳನ್ನು ಮಾಡೋದು ಇದೆ. ಇನ್ನೊಂದು CU ಅಂದ್ರೆ ಕಂಟ್ರೋಲ್ ಯೂನಿಟ್. ಇದೊಬ್ಬ ಟ್ರಾಫಿಕ್ ಪೊಲೀಸ್ ಥರ ಎಲ್ಲವನ್ನೂ ಕಂಟ್ರೋಲ್ ಮಾಡುತ್ತೆ. ಒಂದು ಎಕ್ಸಾಂಪಲ್ ತಗೊಳ್ಳೋಣ. ನಾವು ಕ್ಯಾಲ್ಕುಲೇಟರ್ನಲ್ಲಿ 2 + 2 ಅಂತ ಟೈಪ್ ಮಾಡಿದ್ರೆ ಕಂಟ್ರೋಲ್ ಯೂನಿಟ್ ಆ 2 ಮತ್ತೆ ಪ್ಲಸ್ ಅನ್ನ ALU ಹತ್ರ ಕಳಿಸೋಕೆ ಆರ್ಡರ್ ಮಾಡುತ್ತೆ. ALU ಅದನ್ನು ಕೂಡಿ 4 ಅಂತ ಉತ್ತರ ಕೊಡುತ್ತೆ. CU ಆ ಉತ್ತರವನ್ನ ನಮಗೆ ತೋರಿಸೋ ಹಾಗೆ ಮಾಡುತ್ತೆ. ಇವೆರಡರ ಟೀಮ್ ವರ್ಕ್ನಿಂದಲೇ ಎಲ್ಲ ಕೆಲಸಗಳು ನಡೆಯೋದು.
ಸರಿ, CPU ತನ್ನ ಕೆಲಸ ಮಾಡ್ತು. ಆದ್ರೆ ಆ ಡೇಟಾ ಎಲ್ಲ ಎಲ್ಲಿ ಸೇವ್ ಆಗುತ್ತೆ? ನಮ್ಮ ಪಯಣದ ಮುಂದಿನ ನಿಲ್ದಾಣ ಮೆಮರಿ ಮತ್ತು ಸ್ಟೋರೇಜ್.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಹೋಲಿಕೆ ಇದೆ. ರ್ಯಾಮ್ ಅಂದ್ರೆ ಪ್ರೈಮರಿ ಮೆಮೊರಿ ನಮ್ಮ ವರ್ಕಿಂಗ್ ಟೇಬಲ್ ಥರ. ನಾವು ಸದ್ಯಕ್ಕೆ ಏನ್ ಕೆಲಸ ಮಾಡ್ತಾ ಇರ್ತೀವೋ ಅದಕ್ಕೆ ಬೇಕಾದ ಫೈಲ್, ಬುಕ್ಸ್ ಎಲ್ಲವನ್ನೂ ಟೇಬಲ್ ಮೇಲೆ ಇಟ್ಕೊಂಡಿರ್ತೀವಿ. ಇದು ತುಂಬಾ ಫಾಸ್ಟ್. ಆದರೆ ಕೆಲಸ ಮುಗಿಸಿ ಮನೆಗೆ ಹೋಗ್ಬೇಕಾದ್ರೆ, ಅಂದ್ರೆ ಪವರ್ ಆಫ್ ಮಾಡಿದ್ರೆ ಟೇಬಲ್ ಖಾಲಿ ಆಗುತ್ತೆ. ಅದೇ ರೀತಿ ಸೆಕೆಂಡರಿ ಸ್ಟೋರೇಜ್ ಅಂದ್ರೆ ಹಾರ್ಡ್ ಡಿಸ್ಕ್ ನಮ್ಮ ಫೈಲಿಂಗ್ ಕ್ಯಾಬಿನೆಟ್ ಅಥವಾ ಕಬೋರ್ಡ್ ಥರ. ಇದು ಸ್ವಲ್ಪ ಸ್ಲೋ ಇರ್ಬೋದು, ಆದರೆ ಅಲ್ಲಿಟ್ಟಿರೋ ಮಾಹಿತಿ ಶಾಶ್ವತವಾಗಿ ಸೇಫ್ ಆಗಿರುತ್ತೆ.
ಈ ರ್ಯಾಮ್ನಲ್ಲೂ ಮತ್ತೆ ಎರಡು ಥರ ಇದೆ, SRAM ಮತ್ತು DRAM. SRAM ಅಂದ್ರೆ ಸ್ಟ್ಯಾಟಿಕ್ ರ್ಯಾಮ್. ಇದು ಸಿಕ್ಕಾಪಟ್ಟೆ ಫಾಸ್ಟ್, ಆದರೆ ದುಬಾರಿ ಕೂಡ. ಅದಕ್ಕೆ ಇದನ್ನ CPUಗೆ ತುಂಬ ಹತ್ರದಲ್ಲಿರೋ ಕ್ಯಾಶ್ ಮೆಮರಿ ಆಗಿ ಬಳಸ್ತಾರೆ. ಇದರಿಂದ CPUಗೆ ಡೇಟಾ ತಕ್ಷಣಕ್ಕೆ ಸಿಗ್ಬಿಡುತ್ತೆ. ಇನ್ನೊಂದು DRAM ಅಂದ್ರೆ ಡೈನಾಮಿಕ್ ರ್ಯಾಮ್. ಇದು SRAMಗಿಂತ ಸ್ವಲ್ಪ ಸ್ಲೋ, ಆದರೆ ಬೆಲೆ ಕಡಿಮೆ. ಅದಕ್ಕೆ ನಮ್ಮ ಕಂಪ್ಯೂಟರ್ಗಳ ಮೇನ್ ಮೆಮೊರಿಯಾಗಿ ಇದನ್ನೇ ಜಾಸ್ತಿ ಬಳಸ್ತಾರೆ.
ಇನ್ನು ನಾವು ಹೇಳಿದ್ವಲ್ಲ ಫೈಲಿಂಗ್ ಕ್ಯಾಬಿನೆಟ್ ಅಂತ, ಅದೇ ಈ ಹಾರ್ಡ್ ಡಿಸ್ಕ್. ನಮ್ಮ ಕಂಪ್ಯೂಟರ್ನ ಆಪರೇಟಿಂಗ್ ಸಿಸ್ಟಮಿಂದ ಹಿಡಿದು ನಮ್ಮ ಫೈಲ್ಗಳು, ಫೋಟೋಗಳು, ಸಿನಿಮಾ ಹೀಗೆ ಪ್ರತಿಯೊಂದು ಕೂಡ ಶಾಶ್ವತವಾಗಿ ಸೇವ್ ಆಗಿರೋದು ಇಲ್ಲೇ. ಇದರ ಒಳಗಡೆ ತಿರುಗುವ ಮ್ಯಾಗ್ನೆಟಿಕ್ ಪ್ಲೇಟ್ಗಳ ಮೇಲೆ ಈ ಡೇಟಾ ಎಲ್ಲ ಸ್ಟೋರ್ ಆಗಿರುತ್ತೆ. ಆದರೆ ಟೆಕ್ನಾಲಜಿ ಎಷ್ಟು ಬೇಗ ಬದಲಾಗಿದೆ ಅಲ್ವಾ? ನೋಡಿ ಇದನ್ನ. ಇವು ಫ್ಲಾಪಿ ಡಿಸ್ಕ್ಗಳು. ಯಾರಿಗಾದ್ರೂ ನೆನ್ಪಿದ್ಯಾ? ಇದರ ಕೆಪಾಸಿಟಿ ಕೇವಲ 1.44 MB. ಅಂದ್ರೆ ಇವತ್ತು ನಾವು ಮೊಬೈಲ್ನಲ್ಲಿ ತೆಗೆಯೋ ಒಂದೇ ಒಂದು ಫೋಟೋ ಸೈಜ್ಗಿಂತಾನೂ ಕಡಿಮೆ. ಸ್ಟೋರೇಜ್ ವಿಷಯದಲ್ಲಿ ಎಷ್ಟು ದೊಡ್ಡ ಕ್ರಾಂತಿಯಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ.
ಸರಿ, ಇಲ್ಲಿವರೆಗೆ ಏನಾಯಿತು? ಡೇಟಾ Input ಆಯಿತು, CPU ಅದನ್ನು ಪ್ರೊಸೆಸ್ ಮಾಡ್ತು, ಮೆಮೊರಿಯಲ್ಲಿ ಸ್ಟೋರ್ ಕೂಡ ಆಯಿತು.
ನಮ್ಮ ಕ್ಲಿಕ್ನ ಪಯಣದಲ್ಲಿ ಬಹುತೇಕ ಎಲ್ಲಾ ಸ್ಟೆಪ್ಸ್ ಮುಗೀತು. ಆದರೆ ಈ ಎಲ್ಲಾ ಪ್ರಾಸೆಸ್ ಆದ್ಮೇಲೆ ಬರೋ ರಿಸಲ್ಟ್ ನಮಗೆ ಕಾಣಿಸೋದು ಹೇಗೆ? ಬನ್ನಿ, ನಮ್ಮ ಪಯಣದ ಕೊನೆಯ ಅಂದ್ರೆ ಫೈನಲ್ ಸ್ಟೇಜ್ಗೆ ಹೋಗೋಣ. ಇಲ್ಲೇ ಔಟ್ಪುಟ್ ಡಿವೈಸ್ಗಳ ಎಂಟ್ರಿ ಆಗೋದು. ಇದರ ಕೆಲಸ Input ಡಿವೈಸ್ನ ಕೆಲಸಕ್ಕೆ ಪಕ್ಕಾ ಉಲ್ಟಾ. ಅಂದ್ರೆ ಕಂಪ್ಯೂಟರ್ನ ಆ 0 ಮತ್ತು 1ರ ಭಾಷೆಯಲ್ಲಿರೋ ರಿಸಲ್ಟ್ ಅನ್ನ ತಗೊಂಡು ನಮಗೆ ಅರ್ಥ ಆಗೋ ಭಾಷೆಗೆ, ಅಂದ್ರೆ ಚಿತ್ರ, ಅಕ್ಷರ ಅಥವಾ ಸೌಂಡ್ ರೂಪಕ್ಕೆ ಕನ್ವರ್ಟ್ ಮಾಡಿಕೊಡುತ್ತೆ. ಇದಕ್ಕೆ ಮೇನ್ ಎಕ್ಸಾಂಪಲ್ ಅಂದ್ರೆ ನಮ್ಮ ಮಾನಿಟರ್. ಹಿಂದೆಲ್ಲ ನೋಡಿದ್ರೆ ಹಳೇ ಟಿವಿ ತರ ದೊಡ್ಡ ಡಬ್ಬ CRT ಮಾನಿಟರ್ಗಳು ಇರ್ತಿದ್ವು. ಆದ್ರೆ ಇವತ್ ನೋಡಿ, ಎಷ್ಟು ಸ್ಲಿಮ್ ಆದ ಹೈ ಕ್ವಾಲಿಟಿ ಕಲರ್ ಚಿತ್ರಗಳನ್ನ ತೋರಿಸೋ TFT ಸ್ಕ್ರೀನ್ಗಳನ್ನ ಬಳಸ್ತೀವಿ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ. ಮಾನಿಟರ್ಸ್ ಜೊತೆ ಇನ್ನೊಂದು ಮುಖ್ಯವಾದ ಔಟ್ಪುಟ್ ಡಿವೈಸ್ ಅಂದ್ರೆ ಪ್ರಿಂಟರ್. ಇದು ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಕಾಣೋ ಡಿಜಿಟಲ್ ಇನ್ಫಾರ್ಮೇಷನ್ ಅನ್ನ ಪೇಪರ್ ಮೇಲೆ ಪ್ರಿಂಟ್ ಮಾಡಿ ನಮ್ಮ ಕೈಗೆ ಕೊಡುತ್ತೆ. ಇದನ್ನೇ ನಾವು ಹಾರ್ಡ್ ಕಾಪಿ ಅಂತ ಕರೆಯೋದು. ಹಾಗಿದ್ರೆ ಬನ್ನಿ, ನಮ್ಮ ಕ್ಲಿಕ್ನ ಇಡೀ ಪಯಣವನ್ನ ಒಂದೇ ಸಾರಿ ಶಾರ್ಟ್ ಆಗಿ ನೋಡೋಣ. ಮೊದಲನೇ ಹಂತ ಕೀಬೋರ್ಡ್ ಅಥವಾ ಮೌಸ್ನಿಂದ Input. ಎರಡನೇ ಹಂತ ಸಿಪಿಯುನಲ್ಲಿ ಪ್ರಾಸೆಸಿಂಗ್. ಮೂರನೇ ಹಂತ ರ್ಯಾಮ್ ಮತ್ತು ಹಾರ್ಡ್ ಡಿಸ್ಕ್ನಲ್ಲಿ ಮೆಮೊರಿ ಮತ್ತು ಸ್ಟೋರೇಜ್. ಮತ್ತು ನಾಲ್ಕನೇ ಹಾಗೂ ಕೊನೆಯ ಹಂತ ಮಾನಿಟರ್ ಅಥವಾ ಪ್ರಿಂಟರ್ ಮೂಲಕ ಔಟ್ಪುಟ್. ಇದುವೇ ಒಂದು ಕಂಪ್ಯೂಟರ್ ಕೆಲಸ ಮಾಡೋ ಮೂಲಭೂತ ಸೈಕಲ್.
ಸೊ ಒಂದು ಸಿಂಪಲ್ ಕ್ಲಿಕ್ನಿಂದ ಹಿಡಿದು ದೊಡ್ಡ ದೊಡ್ಡ ಲೆಕ್ಕಾಚಾರಗಳವರೆಗೆ ಈ ಮಷಿನ್ಗಳು ಹೇಗೆ ಕೆಲಸ ಮಾಡ್ತವೆ ಅಂತ ಈಗ ನಮಗೆ ಒಂದು ಐಡಿಯಾ ಬಂತು. ಆದ್ರೆ ಮುಂದೇನು? ನಾಳಿನ ಕಂಪ್ಯೂಟರ್ಗಳು ಹೇಗಿರ್ಬೋದು? ಅವು ಸ್ವತಃ ಯೋಚನೆ ಮಾಡೋಕ್ ಶುರು ಮಾಡ್ಬೋದಾ? ಈ ಒಂದು ಪ್ರಶ್ನೆ ಜೊತೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ. ಇದ್ರ ಬಗ್ಗೆ ಯೋಚನೆ ಮಾಡಿ.